ಇವತ್ತಿನ ವಿಡಿಯೋದಲ್ಲಿ ನಾವು ಬಾಡಿ ಡಿಟಾಕ್ಸ್ ಬಗ್ಗೆ ಮಾತಾಡೋಣ. ಅಂದರೆ ದೇಹವನ್ನು ಒಳಗಡೆಯಿಂದ ಹೇಗೆ ಶುದ್ಧ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಹಾಗೆ ಮನೆಮದ್ದುಗಳನ್ನು ನೋಡೋಣ. ತುಂಬ ಜನರಿಗೆ ಈ ಬಾಡಿ ಡಿಟಾಕ್ಸ್ ಮಾಡಬೇಕಾ ಬೇಡವಾ ಅಂತ ಕನ್ಫ್ಯೂಷನ್ ಕೂಡ ಇರುತ್ತೆ. ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಬಾಡಿ ಡಿಟಾಕ್ಸ್ ಅಂದ ತಕ್ಷಣ ಕಾಸ್ಟ್ಲಿ ಕಾಸ್ಟ್ಲಿ ವಸ್ತು ಬೇಕಾಗತ್ತೆ, ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಎಲ್ಲ ಹೇಳ್ತಾರೆ. ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕಂತಲೇ ಕನ್ಫ್ಯೂಷನ್ ಇರುತ್ತೆ. ಆದರೆ ನಾನು ಹೇಳುವಂಥ ಸಿಂಪಲ್ ಹಾಗೂ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಿಮ್ಮ ಬಾಡಿಯನ್ನು ನೀವು ಶುದ್ಧೀಕರಿಸಬಹುದು, ಡಿಟಾಕ್ಸ್ ಮಾಡ್ಬೋದು. ಬಾಡಿಯನ್ನು ಡಿಟಾಕ್ಸ್ ಮಾಡೋದು ಅಂತಂದರೆ ನಮ್ಮ ದೇಹದ ಒಳಗಡೆ ಸೇರಿಕೊಂಡಿರುವಂತಹ ಮಲಿನತೆ, ಕೊಳಕನ್ನು ಹೊರಗಡೆ ಹಾಕೋದು. ಬಾಡಿ ಡಿಟಾಕ್ಸ್ ಮಾಡೋದು ಅತಿ ಮುಖ್ಯ. ಯಾಕಂದರೆ ನಾವು ಸೇವಿಸುವಂಥ ಆಹಾರ ನಮ್ಮ ಬಾಡಿಯು ಚೆನ್ನಾಗಿ ಹೀರ್ಕೊಂಡು ಎನರ್ಜಿಯನ್ನು ರಿಲೀಸ್ ಮಾಡಲಿಕ್ಕೆ ಈ ಬಾಡಿ ಡಿಟಾಕ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿದಿನಲೂ ಕೂಡ ನಾವು ತಿಂದಂತಹ ಆಹಾರದಿಂದಾಗಿ ಅನೇಕ ವಿಷಕಾರಿ ವಸ್ತುಗಳು ನಮ್ಮ ದೇಹದ ಒಳಗಡೆ ಸೇರ್ಕೊಳ್ತಾ ಹೋಗುತ್ತೆ. ಹಾಗೆ ವಾತಾವರಣದಿಂದಲೂ ಕೂಡ ವಿಷಕಾರಿ ವಸ್ತುಗಳು ದೇಹದ ಒಳಗಡೆ ಸೇರ್ತಾ, ಹೀಗೆ ಸೇರಿರುವಂತಹ ವಿಷಕಾರಿ ವಸ್ತುಗಳು ಬೆವರಿನ ರೂಪದಲ್ಲಿ, ಮಲದ ರೂಪದಲ್ಲಿ, ಮೂತ್ರದ ರೂಪದಲ್ಲಿ ಹೊರಗಡೆ ಹೋಗ್ತಾ ಇದ್ದಾಗ ದೇಹದ ಒಳಗಡೆನೇ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ಬೇರೆ ಬೇರೆ ರೀತಿಯ ರೋಗಗಳು ಉತ್ಪತ್ತಿಯಾಗುತ್ತೆ. ದಿನಕ್ಕೊಂದೊಂದು ರೋಗ ನಮ್ಮನ್ನು ಕಾಡ್ತಾ ಇರುತ್ತೆ. ನಾವು ಆರೋಗ್ಯವಂತವಾಗಿರಲಿಕ್ಕೆ ಕೆಲವೊಂದು ಪೌಷ್ಟಿಕ ಆಹಾರಗಳಿಂದ ನಮ್ಮ ಬಾಡಿಯನ್ನು ನಾವು ಶುದ್ಧೀಕರಿಸಬಹುದು. ಬಾಡಿ ಡಿಟಾಕ್ಸ್ ಮಾಡಿಕೊಂಡ್ರೆ ನಮಗೇನು ಲಾಭ ಆಗುತ್ತೆ ಅಂತ ನೀವು ಕೇಳ್ಬೋದು. ಬಾಡಿ ಡಿಟಾಕ್ಸ್ ಮಾಡಿಕೊಂಡ್ರೆ ಡೈಜೆಷನನ್ನು ಇಂಪ್ರೂವ್ ಮಾಡ್ಕೊಳ್ಬಹುದು. ಅಂದರೆ ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ, ಚರ್ಮದಲ್ಲಿ ಹೊಳಪು ಬರುತ್ತೆ, ಹಾಗೆ ನಾವು ಹೆಚ್ಚು ಎನರ್ಜೆಟಿಕ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಬೇರೆ ಬೇರೆ ರೋಗಗಳು ನಮ್ಮನ್ನು ಕಾಡ್ತಾ ಇರುತ್ತಲ್ವ, ಚಿಕ್ಕ ಪುಟ್ಟ ರೋಗ, ಅದನ್ನು ಕೂಡ ಹೋಗಲಾಡಿಸ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನಮ್ಮ ಬಾಡಿಯನ್ನು ಡಿಟಾಕ್ಸ್ ಮಾಡಲಿಕ್ಕೆ ಇವಾಗ ಮನೆ ಮದ್ದುಗಳನ್ನು ನೋಡೋಣ. ಒಂದು ಗ್ಲಾಸ್ನಷ್ಟು ಬೆಚ್ಚಗಿನ ನೀರನ್ನು ತೆಗೆದುಕೊಂಡು ಅದರಲ್ಲಿ 1 ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ಳಿ, 1/4 ಚಮಚದಷ್ಟು ನೆಲ್ಲಿಕಾಯಿ ಪುಡಿಯನ್ನು ಹಾಕ್ಕೊಳ್ಳಿ, ಅಥವಾ 1 ಚಮಚದಷ್ಟು ರಸವನ್ನು ಕೂಡ ನೀವು ಹಾಕ್ಕೊಳ್ಬಹುದು. ಜೊತೆಗೆ 1/4 ಚಮಚದಷ್ಟು ಶುದ್ಧವಾಗಿರುವಂಥ ತೆಂಗಿನಕಾಯಿ ಎಣ್ಣೆಯನ್ನು ಹಾಕ್ಕೊಳ್ಳಿ, ಅಥವಾ ಶುದ್ಧ ತುಪ್ಪವನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಸ್ವಲ್ಪ ಹೊತ್ತು ಆದ ನಂತರ ಚೆನ್ನಾಗಿ ನೆಂದ ನಂತರ ನೀವು ಇದನ್ನು ಸೋಸ್ಕೊಂಡು ಕುಡಿಬಹುದು. ಇದನ್ನು ವಾರದಲ್ಲಿ 3 ಸಾರಿ ಮಾಡಬೇಕಾಗತ್ತೆ. ಎರಡನೇ ಮನೆಮದ್ದನ್ನು ನೋಡೋದಾದರೆ ಟೊಮೆಟೊ ಹಣ್ಣನ್ನು ತೆಗೆದುಕೊಳ್ಳಿ, ಬೀಜ ತೆಗೆದುಬಿಡಿ ಅದರದ್ದು. ಹಾಗೆ 1 ಇಂಚಿನಷ್ಟು ಹಸಿ ಶುಂಠಿಯನ್ನು ತೆಗೆದುಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ಇದರ ಜೊತೆಗೆ 1/4 ಲಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ, ಸಿಪ್ಪೆ ಸಮೇತ ಲಿಂಬೆಹಣ್ಣನ್ನು ತಗೊಳ್ಳಿ, ಇದನ್ನು ಕೂಡ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಕಾಳು ಮೆಣಸನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿದಂತಹ ಈ ಮಿಶ್ರಣವನ್ನು ಲೋಟಕ್ಕೆ ಹಾಕ್ಬಿಟ್ಟು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕಾಗತ್ತೆ. ವಾರದಲ್ಲಿ ಒಮ್ಮೆ 3 ವಾರ ಮಾಡಬೇಕಾಗತ್ತೆ. ಮೂರನೇ ಮನೆ ಮದ್ದು ಬಂದುಬಿಟ್ಟು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ತೆಗೆದುಕೊಳ್ಳಿ. ಮೆಂತ್ಯ ಎಲೆಗಳನ್ನು ತೆಗೆದುಕೊಂಡು ಚೆನ್ನಾಗಿ ವಾಶ್ ಮಾಡಿಬಿಟ್ಟು 1 ಲೀಟರ್ ನೀರಲ್ಲಿ ಹಾಕಿಬಿಟ್ಟು ಈ ಸೊಪ್ಪುಗಳನ್ನು ಅದರಲ್ಲಿ ನೆನೆಸಿಕ್ಕಿಡಿ. ಸ್ವಲ್ಪ ಹೊತ್ತಾದ ನಂತರ ಇದು ಹಸಿರು ಕಲರಿಗೆ ಟರ್ನ್ ಆಗುತ್ತೆ ನೀರು. ಆ ನೀರನ್ನು ನೀವು ದಿನವಿಡೀ ಕುಡಿಬೇಕಾಗತ್ತೆ. ಈ ನೀರನ್ನು ನೀವು ಕುಡಿತಾ ಬರೋದ್ರಿಂದ ದೇಹ ಶುದ್ಧ ಆಗುತ್ತೆ. ಹಾಗೆ ಈ ಮನೆಮದ್ದುಗಳನ್ನು ನೀವು ತಿಂಗಳಿಗೊಮ್ಮೆ ಅಥವಾ 2 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಮಾಡ್ಕೊಳ್ಬಹುದು. ಮೂರು ಒಟ್ಟಿಗೆ ಮಾಡ್ಕೊಳ್ಬೇಡಿ. ಯಾವುದು ನಿಮಗೆ ಸೂಟೇಬಲ್ ಆಗುತ್ತೋ ಆ ಮನೆಮದ್ದನ್ನು ನೀವು ಮಾಡ್ಕೊಳ್ಬಹುದು. ನಮ್ಮ ಲಿವರು, ಕಿಡ್ನಿ, ಚರ್ಮ, ಶ್ವಾಸಕೋಶವನ್ನು ನಮ್ಮ ದೇಹ ತನ್ನಿಂದ ತಾನೇ ಶುದ್ಧಗೊಳಿಸುತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ ನಾವು ಪೌಷ್ಟಿಕವಾದಂತಹ ಆಹಾರಗಳನ್ನು ಒದಗಿಸ್ತಾ ಇರಬೇಕು. ಆಗಾಗ ಹಸಿರು ಸೊಪ್ಪು, ರಾಗಿ ರೊಟ್ಟಿ, ರಾಗಿ ಐಟಮ್ಗಳನ್ನು, ದ್ರಾಕ್ಷಿ, ಸೀತಾಫಲ, ಆರೆಂಜು ಇಂತಹ ಆಹಾರಗಳನ್ನು ತೆಗೆದುಕೊಳ್ಬೇಕು. ಹಾಗೆ ಡೈಲಿ ಸ್ವಲ್ಪ ಹೊತ್ತು ಯೋಗ ಮಾಡೋದು, ಎಕ್ಸಸೈಸ್ ಮಾಡೋದು, ಓಡಾಡೋದು, ವಾಕಿಂಗ್ ಮಾಡೋದು ಇವೆಲ್ಲ ಕೂಡ ಬಾಡಿಯನ್ನು ಡಿಟಾಕ್ಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದಲ್ಲದೆ ಒಳ್ಳೆಯ ನಿದ್ದೆ ಕೂಡ ನಮ್ಮ ಬಾಡಿಯನ್ನು ಡಿಟಾಕ್ಸ್ ಮಾಡಲಿಕ್ಕೆ ಒಳ್ಳೆಯದಾಗಿರುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಾಡಿ ಡಿಟಾಕ್ಸ್ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಬೇರೆಯವರಿಗೆ ಹೆಲ್ಪ್ ಆಗಲಿಕ್ಕೆ ಈ ವಿಡಿಯೋನ ನೀವು ಶೇರ್ ಮಾಡ್ಬೋದು. ಸಿಗೋಣ ನಾವು ಮುಂದಿನ ವಿಡಿಯೋದಲ್ಲಿ. Thank you.